ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾದ ಚಿಕ್ಕ ಚಿಕ್ಕ ಪೀಸಸ್ ಬಟ್ಟೆಗಳಿಂದ ಹಾಗೆ ಒಂದು ಬೇಡದೇ ಇರುವಂಥ ಒಂದು ಟೀ ಶರ್ಟನ್ನು ಬಳಸಿ ಒಂದು ಬ್ಯೂಟಿಫುಲ್ ಪ್ರಾಡಕ್ಟನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 4 ಡಿಸೈನಿನ 8 ಪೀಸಸನ್ನು ತೊಗೊಂಡಿದ್ದೀನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಹಾಗೆಯೇ ಇದರ ಅಳತೆಯನ್ನು ನಾನಿವಾಗ ತಿಳಿಸ್ತಾ ಹೋಗ್ತೀನಿ. ನಾನಿಲ್ಲಿ 8 ಪೀಸಸ್ ಏನು ತೊಗೊಂಡಿದ್ದೀನಿ, ಪ್ರತಿ ಒಂದರ ಅಳತೆ ಕೂಡ 5 ಇಂಚ್ ಅಗಲ ಹಾಗೆ 5 ಇಂಚು ಉದ್ದ ಇದೆ. ಈ ರೀತಿಯಾಗಿ 8 ಪೀಸಸ್ಸು ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದರ ಪಕ್ಕ ಒಂದು ಈ ಥರ ಪೀಸಸನ್ನು ಜಾಯಿನ್ ಮಾಡ್ತಾ ಹೋಗಬೇಕು. ನಾಲ್ಕು ನಾಲ್ಕು ಪೀಸಿಂದು 2 ಲೈನನ್ನು ನಾವು ಕ್ರಿಯೇಟ್ ಮಾಡಬೇಕು. ನೋಡಿ, ನಾನು ಒಂದು ಕಡೆಯಿಂದ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ, ಹಾಗೆ ಇನ್ನೊಂದು ಕಡೆ ಅದೇ ರೀತಿಯಾಗಿ ಉಲ್ಟಾ ಕಾಣಿಸ್ಬೇಕು. ಆ ರೀತಿಯಾಗಿ ಈ ಒಂದು ಪೀಸಸನ್ನು ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಈ ರೀತಿಯಾಗಿ ಮಾಡಿಕೊಂಡೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದನ್ನು ಹೀಗೇ ಒಂದರ ಪಕ್ಕ ಒಂದು ಜೋಡಿಸ್ತಾ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ನೋಡಿ, ಈಗ ಈ ರೀತಿಯಾಗಿ ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕೋಬೇಕು, ಹಾಗೆ ಮೇಲಿನಿಂದ ಒಂದು ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಮತ್ತು ಇದೇ ಪ್ರಾಸೆಸನ್ನು ಕಂಪ್ಲೀಟ್ 4 ಪೀಸಸ್ಗೂ ಅಂದರೆ 8 ಪೀಸಸ್ಗೂ ರಿಪೀಟ್ ಮಾಡಿ 2 ಲೈನನ್ನು ನಾನಿವಾಗ ಕ್ರಿಯೇಟ್ ಮಾಡ್ತೀನಿ. ಈಗ ನೋಡಿ, ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಈ ರೀತಿಯಾಗಿ 2 ಲೈನ್ಸು ನಮಗೆ ರೆಡಿ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇಲ್ಲಿ ಮಧ್ಯದಲ್ಲಿ ಒಂದು ಗ್ಯಾಪ್ ಇರಲಿ ಅಂಥೇಳಿ ಅದಕ್ಕೆ ನಾನೊಂದು ಪ್ಲೇನ್ ಆಗಿರುವಂಥ ಒಂದು ಕಪ್ಪನೆಯ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಇದರ ಅಳತೆ ಹೇಳಬೇಕು ಅಂದರೆ ನೋಡಿ, ಈ 4 ಪೀಸಸ್ ಜಾಯಿನ್ ಮಾಡಿದ ನಂತರ ಇದು ಹೆಚ್ಚು ಕಮ್ಮಿ 19 ಇಂಚು ಅಗಲ ಬರ್ತಾ ಇದೆ. ನಾನಿಲ್ಲಿ ಈ ಬ್ಲ್ಯಾಕ್ ಪೀಸನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು 20 ಇಂಚ್ ಆಗುವಷ್ಟು ಇದೆ. ಇದು ಹೇಗಿದ್ರೂ ನಾವು ಎಕ್ಸ್ಟ್ರಾ ಪೀಸ್ ಬಟ್ಟೆಯನ್ನು ಕಟ್ ಮಾಡ್ಬೋದು. ಹಾಗೆ ಇದರ ಉದ್ದ ಹೇಳಬೇಕು ಅಂದರೆ 5 ಇಂಚ್ ಆಗುವಷ್ಟು ಇದೆ. ಈಗ ಇದನ್ನು ಈ ಒಂದು ನಾವು ಪೀಸಸನ್ನು ಏನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಈ ರೀತಿಯಾಗಿ ಇದ್ರ ಮೇಲೆ ಇಟ್ಕೊಂಡು ಒಂದು ಸ್ಟ್ರೇಟ್ ಸ್ಟಿಚ್ ಹಾಕ್ಕೊಂಡು ಮೇಲಿನಿಂದ ಮತ್ತೆ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಬೇಸಿಕಲಿ ಈ ಸೆಂಟರ್ ಬ್ಲ್ಯಾಕ್ ಪೀಸ್ ಏನು ಬಂದಿದೆ ಅದನ್ನು ಈ ಮೇಲಿನ 2 ಪೀಸಸ್ಗೂ ಜಾಯಿನ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಾನು ಜಾಯಿನ್ ಮಾಡಿಕೊಂಡೆ. ಹಾಗೆ ಎಕ್ಸ್ಟ್ರಾ ಕಾಣ್ತಿದ್ದಂಥ ಬ್ಲ್ಯಾಕ್ ಬಟ್ಟೆಯನ್ನು ಕಟ್ ಕೂಡ ಮಾಡಿಕೊಂಡೆ. ಈಗ ನೋಡಿ, ಈ ರೀತಿಯಾಗಿ ಒಂದು ಸಿಂಗಲ್ ಪೀಸು ರೆಡಿ ಇದೆ. ಬ್ಯಾಕ್ ಸೈಡು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಇದನ್ನು ಇವಾಗ ಸ್ವಲ್ಪ ಹೊತ್ತು ಸೈಡಲ್ಲಿ ಇಡ್ತೀನಿ. ಹಾಗೆ ನಂದೊಂದು ಓಲ್ಡ್ ಟೀ ಶರ್ಟನ್ನು ನಾನು ಈ ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಹಾಗೆ ಇದನ್ನು ತಗೊಂಡೆ. ಇದನ್ನು ತಗೊಂಡ ನಂತರ ನೋಡಿ, ಮೇಲಿನಿಂದ ಸ್ಲೀವ್ಸ್ ಪಾರ್ಟು ಮತ್ತು ನೆಕ್ ಪಾರ್ಟು ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಈ ಒಂದು ಎಕ್ಸ್ಟ್ರಾ ಬಟ್ಟೆ ಏನು ಸಿಗ್ತಾ ಇದೆ ಅದನ್ನು ಈ ಪ್ರಕಾರವಾಗಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ.
ನಿಮ್ಮ ಹತ್ರ ಟೀ ಶರ್ಟ್ ಇರಲಿಲ್ಲ ಅಂತಂದರೆ ಬೇರೆ ಯಾವುದೇ ಬಟ್ಟೆಯನ್ನು ಕೂಡ ಬಳಸ್ಬೋದು. ನಾನು ಟೀ ಶರ್ಟ್ ರೀಯೂಸನ್ನು ಮಾಡೋದು ತೋರಿಸ್ದಾಗಾಯಿತು ಅಂಥೇಳಿ ಅದನ್ನೇ ಇದಕ್ಕೆ ಬಳಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಇವಾಗ ಈ ಬಟ್ಟೆ ಎಷ್ಟು ಕಟ್ ಮಾಡಿದ್ದಾಯ್ತಲ್ವ, ಈಗ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ದಲ್ಲ ಆ ಒಂದು ಬಟ್ಟೆ ಪೀಸನ್ನ ಇದ್ರ ಮೇಲೆ ಇಟ್ಕೊಂಡು ಅದರ ಅಳತೆಗೆ ತಕ್ಕಂತಲೇ ಈ ಒಂದು ಶರ್ಟನ್ನೆಲ್ಲ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಕಡೆಗೂ ಇದು 2 ಲೇಯರಲ್ಲಿ ನಮಗೆ ಸಿಗುತ್ತೆ. ಸೊ ಎಲ್ಲ ಕಡೆ ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡು ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಯನ್ನೆಲ್ಲ ನೀಟಾಗಿ ತೆಕ್ಕೊಳ್ಬೇಕು. ನಮಗೆ ಈ ಒಂದು ಬಟ್ಟೆ ನಾವೇನು ಮಾಡಿದ್ದೀವಿ ಅದೇ ಅಳತೆಗೆ ತಕ್ಕನಾಗಿ ನಾವು ಶರ್ಟನ್ನು ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, 2 ಲೇಯರಲ್ಲಿ ಇರುವಂಥ ಶರ್ಟಲ್ಲಿ ಒಂದು ಲೇಯರನ್ನು ಸಪ್ರೇಟ್ ಹಾಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಲೇಯರ್ ಮಾತ್ರ ಇದೆ ಇದು. ಇದನ್ನು 4 ಕಡೆಗೂ ಸ್ಟಿಚ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾನು ಮುಂಚೆನೇ ತೆಗೆದಿಟ್ಕೊಂಡಿದ್ನಲ್ಲ ಟೀ ಶರ್ಟಿನ ಇನ್ನೊಂದು ಪೀಸು, ಅದನ್ನು ಈ ರೀತಿಯಾಗಿ ಇದ್ರ ಮೇಲೆ ಹೀಗೆ ಇಟ್ಬಿಟ್ಟು ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ಈ ರೀತಿಯಾಗಿ ನೀವು ಇಟ್ಕೊಳ್ಬೇಕಾಗತ್ತೆ. ಈ ಥರ ಇಟ್ಕೊಂಡು ಒಂದು ಸ್ವಲ್ಪ ಜಾಗ, ಅಂದರೆ ನಾವು ಇದನ್ನು ಸೀದಾ ಮಾಡ್ಕೊಳ್ಬೇಕಾದ್ರೆ ಒಂದಿಷ್ಟು ಜಾಗ ಓಪನಿಂಗ್ ಬೇಕಾಗತ್ತೆ. ಆದಷ್ಟು ಓಪನಿಂಗ್ ಇಟ್ಕೊಂಡು ಉಳಿದಂತೆ ಎಲ್ಲ ಸೈಡ್ಸನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ನಾನು ಮಾಡೋದ್ರಿಂದ ಏನಾಗುತ್ತೆ, ನಮಗೆ 4 ಸೈಡ್ಗೂ ಪೈಪಿಂಗ್ ಹಾಕೋ ಒಂದು ಕೆಲಸ ತಪ್ಪತ್ತೆ. ಇದು ಬೇಗನೆ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಈಗ ನಾನು ಇದನ್ನು ಸೀದಾ ಮಾಡಿಕೊಂಡು ಎಲ್ಲ ಕಾರ್ನರ್ಸನ್ನು ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿಯಾಗಿ ಬಂದಿದೆ. ಬೇಕಿದ್ದರೆ ನೀವು ಇದನ್ನು ಪಿಲ್ಲೋ ಕವರ್ ಆಗಿ ಕೂಡ ಬಳಸಬಹುದಾಗಿತ್ತು. ಬಟ್ ನಾನು ಇದನ್ನು ಒಂದು ಟೇಬಲ್ ಮ್ಯಾಟ್ ಆಗಿ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಟೇಬಲ್ ಮ್ಯಾಟ್ ಆಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಓಪನ್ ಇರುವಂಥ ಜಾಗ ಒಂದು ಕಾಲು ಇಂಚು ಒಳಗೆ ತಳ್ಳುತ್ತಾ ಅಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು 4 ಸೈಡ್ಸ್ಗೂ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕಿಬಿಟ್ರೆ ಈ ರೀತಿಯಾದ ಬ್ಯೂಟಿಫುಲ್ ಆದಂಥ ಒಂದು ಡೋರ್ ಮ್ಯಾಟು ಅಥವಾ table mat ready to use ಆಗುತ್ತೆ. ಜಸ್ಟ್ ಒಂದು ಓಲ್ಡ್ ಟೀ ಶರ್ಟು ಹಾಗೆ ಒಂದಷ್ಟು ವೈಬ್ರೆಂಟ್ ಕಲರ್ ಇರುವಂಥ ಬಟ್ಟೆಗಳಿಂದ ಮಾಡಿಬಿಡ್ಬೋದು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೇಲಿ ಇರುವಂಥ ಬಟ್ಟೆಗಳಿಂದ ನೀವು ಕೂಡ ಇದನ್ನು ಟ್ರೈ ಮಾಡಿ. ಹಾಗೆ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೂಡ ಮಾಡಿ. ಹಾಗೆ ನಮ್ಮ ಚಾನಲನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವೀಡಿಯೋದೊಡನೆ ಹೊಸ ಐಡಿಯಾದೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you for watching.
Bye.